ಕೊಡಗಿನ ಕೆಲವೆಡೆ ಇನ್ನೂ ಸಹ ಬಹುತೇಕ ಮಂದಿ ಖಾಸಗಿ ಬಸ್ಗಳನ್ನೇ ನಂಬಿಕೊಂಡಿದ್ದಾರೆ. ಮಡಿಕೇರಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸರ್ಕಾರಿ ಬಸ್ ಸಂಚಾರ ಕಡಿಮೆ ಇರುವ ಭಾಗಗಳಿಗೆ ಕೆಎಸ್ಆರ್ಟಿಸಿ ಬಸ್ ವ್ಯವಸ್ಥೆ ಕಲ್ಪಿಸಲು ಶಾಸಕ ಮಂತರ್ಗೌಡ ಪ್ರಯತ್ನಿಸುತ್ತಿದ್ದಾರೆ. ಅದರಂತೆ ಮರಗೋಡು ಸಿದ್ದಾಪುರ ಮಾರ್ಗವಾಗಿ ಬೆಂಗಳೂರಿಗೆ ತೆರಳಲು ಬಸ್ ಸೌಲಭ್ಯ ಕಲ್ಪಿಸಲಾಗಿದೆ. ಮರಗೋಡು ಬಸ್ ನಿಲ್ದಾಣದ ಬಳಿ ಶಾಸಕರು ಬಸ್ ಸಂಚಾರಕ್ಕೆ ಚಾಲನೆ ನೀಡಿದರು. ಬಸ್ಗೆ ಪೂಜೆ ಸಲ್ಲಿಸಿದ ಬಳಿಕ ಖುದ್ದು ಬಸ್ ಚಾಲನೆ ಮಾಡಿ ಶಾಸಕ ಮಂತರ್ಗೌಡ ಗಮನ ಸೆಳೆದರು. ಕ್ಷೇತ್ರಕ್ಕೆ ಅಗತ್ಯವಿರುವ ಸಾರಿಗೆ ಸೌಲಭ್ಯವನ್ನು ಒದಗಿಸುತ್ತಿರುವ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಶಾಸಕರು ಧನ್ಯವಾದ ಸಲ್ಲಿಸಿದರು.
ಹತ್ತಿ ಮುಂದೆ ಹತ್ಕೋ ಎಲ್ಲ. ಹತ್ತಿ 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 ಎಲ್ಲ ಹತ್ತಿ. ಇಲ್ಲೇ ಬರ್ಬೇಕಾಯ್ತಾ? ನನಗೆ ಮೊದ್ಲೇ ಓಡ್ಸಕ್ ಬರಲ್ಲ.
ಅವ್ರ ಆಟೋದವರು ಅರ್ಜೆಂಟಲ್ಲಿ ಇರ್ತಾರೆ.
ಅಣ್ಣ, ಮೊದ್ಲೇ ಓಡ್ಸಕ್ ಬರಲ್ಲ.
ಯಾರು
ಸರ್, ಕಾರಿದೆ, ರೈಟಿಗೆ ಹೋಗ್ಬೇಕು.
ಮೆಲ್ಲ ಮೆಲ್ಲ.
ಓ, ಲೆಂತ್ ನ ಗೇಜ್ ಮಾಡೋದೇ ಕಷ್ಟ ಅಲ್ಲ.
ಹಾ, ಹಿಂಗೆ ಹೋಗಿ ಮೇಲೆ ಮೇಲೆ ಜಾಗ ಇದೆ.
ಏ, ಮಿರರ್ ಕಾಣಿಸ್ತಾ ಇಲ್ಲ.
ಬೆಂಗಳೂರು, ಬೆಂಗಳೂರು.
ಬೆಂಗಳೂರು, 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 ಬೆಂಗಳೂರು.
ಕೆಲಸ ಮಾಡಿ.
ಹಾ, ಮೇಲೆ
ಅಲ್ಲಿ ಚೆನ್ನಮ್ಮ
ಸ್ವಲ್ಪ ಲಾಂಗ್ ಕಟ್ ಮಾಡಿ, ಲಾಂಗ್ ಕಟ್ ಮಾಡಿ. ಇನ್ನೊಮ್ಮೆ ರೈಟಿಗೆ ಹೋಗಿ.
ಅಲ್ಲಿ ಇಬ್ಬರು.
K S R T C ಅಂದ್ರೆ ಸಾರಿಗೆ ಇಲಾಖೆ ವತಿಯಿಂದ ಮೊದಲನೇದಾಗಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ನಮಗೆ ಎಲ್ಲಾ ರೀತಿಲಿ ಪಾಪ ನಮ್ಮ ಕ್ಷೇತ್ರಕ್ಕೆ ಇರೋದು, ನಮ್ಮ ಜಿಲ್ಲೆಗೆ ಆ, ಸಾರಿಗೆ ವ್ಯವಸ್ಥೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ಅವರು ನಮಗೆ ಸ್ಪಂದನೆ, ಅವ್ರು ನಿರಂತರವಾಗಿ ನಮ್ಮ ಆ, ಬೇಡಿಕೆಗಳಿಗೆ ನೇರವಾಗಿ ನಮಗೆ ಸಹಾಯ ಮಾಡೋಂಥ ಸಂದರ್ಭದಲ್ಲಿ ಅವ್ರಿಗೆ ಆ, ಅಭಿನಂದನೆ ತಿಳಿಸ್ತಾ, ಇವತ್ತು ಮಡಿಕೇರಿ ಮರಗೋಡು ಟುವರ್ಡ್ಸ್ ಬೆಂಗಳೂರು ಅಂದ್ರೆ ಸಿದ್ದಾಪುರ ಆದ್ರೆ ಈ ಕಡೆ ರೋಡ್ ಸಿದ್ದಾಪುರ ಮೇಲೆ ಆ, ಈ ಭಾಗಕ್ಕೆ ನನ್ಗೊತ್ತಿರಂಗೆ ಪ್ರೈವೇಟ್ ಬಸ್ಗಳು ಓಡಾಡ್ ಓಡಾಡ್ಕೊಂಡು ಸಿದ್ದಾಪುರ್ಗೆ ಇರ್ಬೋದು, ಪ್ಲಸ್ ಚಟ್ಟಳ್ಳಿ ಜಂಕ್ಷನ್ಗೆ ಇರ್ಬೋದು, ಅಭ್ಯತ್ಮಾನ ಜಂಕ್ಷನ್ಗೆ ಇರ್ಬೋದು. ಆ ಥರ ಬರ್ತಾ ಸಂದರ್ಭದಲ್ಲಿ ಗೌರ್ಮೆಂಟ್ ವ್ಯವಸ್ಥೆ ಕಡಿಮೆ ಇತ್ತು. ಮತ್ತೆ ನೀವು ಹೇಳ್ದಂಗೆ ನಮ್ಮ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂತ ಆ, ಮೋಹನಣ್ಣವರು ಪಾಪ ಆ, ನಮ್ಮ ಅವ್ರ ಅನುಷ್ಠಾನದಲ್ಲಿ ಅವ್ರ ಅವ್ರ ಲೆಕ್ಕಾಚಾರ ಅವ್ರಿಗೂ ನೋಡ್ಕೊಂಡ್ ಬರ್ತಾವ್ರೆ. ಯಾವ ರೂಟಲ್ಲಿ ಯಾರಿಗೆ ಜಾಸ್ತಿ ಹೋಯ್ತಾ ಇದಾರೆ, ಯಾರು ಬರ್ತಾ ಇದ್ದಾರೆ ಸಂದರ್ಭದಲ್ಲಿ ಅವರ ನೇತೃತ್ವದಲ್ಲಿ ಇವತ್ತು ಅದ್ಭುತವಾಗಿ ನಮ್ಮ ಈ ಮರಗೋಡ್ ಗ್ರಾಮ ಪಂಚ ಗ್ರಾಮ ಪ್ಲಸ್ ನೀವು ಬರೀ ಮರಗೋಡ್ಗಂತಲ್ಲ, ನೀವ್ ಹೇಳ್ದಂಗೆ ಮೂರ್ ಗ್ರಾಮ ಪಂಚಾಯತಿನೂ ಅನುಕೂಲ ಆಗಂತ ಕೆಲಸ ಆಗುತ್ತೆ. ನಮ್ಮ ಹೊಸಕೇರಿ ಇರ್ಬೋದು, ಮೂರ್ನಾಡಿಗೆ ಡೈರೆಕ್ಟ್ ಆಗಿ ಇಲ್ಲಿ ಬರ್ಲಿಲ್ಲ ಅಂದ್ರೂ ನಮ್ಮ ಈ ಎರಡು ಪಂಚಾಯತಿಲಿ ಆಕತ್ತೂರಿಂದ ಹಿಡಿದು ಆ ಜಂಕ್ಷನ್ ಇಂದ ಇಲ್ಲಿ ಗಂಟ ಮೂರ್ ಪಂಚಾಯತಿ ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅನುಕೂಲ ಆಯ್ತದೆ. ಆ ಆ ಮೇಕೇರಿಗೂ ಅನುಕೂಲ ಆಯ್ತದೆ. ಆ ವಿಚಾರದಲ್ಲಿ ಈ ಮಾತ್ರ ನೀವ್ ಹೇಳ್ದಂಗೆ ಬಸ್ನ ಮಾಡ್ಬೋದು, ಮಾತ್ರ ರೋಡ್ ಒಂದ್ ಎರಡ್ ಪೀಸ್ ಈ ಕಡೆಗೂ ಅನುಕೂಲ ಮಾಡ್ಬೇಕಾಯ್ತದೆ. ಈಗ ಹೆಂಗಿರು ನಾವು ಈಗ ಮ- ಮಳೆ ಆದ್ಮೇಲೆ ಸ್ಟಾರ್ಟ್ ಮಾಡಿದ್ದಾರೆ ಒಂದ್ ಸ್ವಲ್ಪ ಸ್ಟಾರ್ಟ್ ಮಾಡಿದರೆ ಒಂದ್ ಸ್ವಲ್ಪ ಅದೇ ಜೊತೆಲಿ ನೀವು ಚೆಟ್ಟಳ್ಳಿ ಜಂಕ್ಷನ್ಗೆ ಹೋಗ್ಬೇಕಾದಾಗ ಚೆಟ್ಟಳ್ಳಿ ಟು ಒಂಟಿ ಅಂಗಡಿನೂ ಒಂದ್ ಸ್ವಲ್ಪ ರೋಡ್ಗೆ ಈ ಸಲ ತಗೊಳಕ್ಕೆ ನಾವು ಜವಾಬ್ದಾರಿ ತಗೊಂಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಇಲ್ಲೆಲ್ಲ ಗ್ರಾಮಸ್ಥರಿಗೆ ನಾನೇನ್ ವಿನಂತಿ ಮಾಡ್ತೀವಿ ಅಂತಂದ್ರೆ, ಪ್ರೈವೇಟ್ ಬಸ್ಸಲ್ಲಿ ಹೋಗ್ಬೇಡಿ ಅಂತ ನಾನು ಹೇಳೋದಿಲ್ಲ. ಮಾತ್ರ ನಮ್ಮ ಸರ್ಕಾರದ ಸವಲತ್ತುಗಳು ಯಾ ಜಾಸ್ತಿ ಉಪಯೋಗಿಸ್ಕೊಂಡ್ರೆ ಅವ್ರಿಗೆ ಇನ್ನೊಂದ್ಸಲಿ ಡೌಟ್ ಬರಂತ ಅವಕಾಶ ಇದೆ. ಯಾಕಂದ್ರೆ ಸರ್ಕಾರ ಸಮಸ್ಯೆಗಳು ಲಾಸಲ್ಲಿ ನಡೆಸ್ಕೊಳ್ಳೋಕೆ ತುಂಬಾ ಅವಶ್ಯಕತೆ, ಅಂದ್ರೆ ಅವ- ಅವಕಾಶ ಮಾಡ್ಕೊಡ್ಬಾರ್ದು. ಮಾತ್ರ ಸಚಿವರೇ ಹೇಳಿದ್ದಾರೆ, ಸಚಿವರು ನಿಮ್ ಮುಂದೆನೂ ಹೇಳಿದ್ದಾರೆ, ಕೆಲವು ಸಮಸ್ಯೆಗಳು ಲಾಸಲ್ಲಿ ನಡೆದ್ರೂ ಸರ್ಕಾರ ತಡ್ಕೋಬೇಕು. ಅದು ಗೌರ್ಮೆಂಟ್ ಹಾಸ್ಪಿಟಲ್ ಇರ್ಬೋದು, ಸಾರಿಗೆ ವ್ಯವಸ್ಥೆ ಇರ್ಬೋದು. ಅದಕ್ಕೋಸ್ಕರ ಒಂದು ಮೊದಲನೇ ದಿವಸ, ಒಂದು ಹತ್ತು ಹದಿನೈದು ದಿವಸ ಈ ಟೈಮಿಂಗ್ಸ್ ರೂಢಿ ಆಗಕಂಟ ಒಂದ್ ಕೆಲವು ಜನಕ್ಕೆ ಅನ್- ಅಂದ್ರೆ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕೆ. ಜನನೇ ಇಲ್ಲ ಸರ್, ನಮ್ ಬಸ್ನ ಚೇಂಜ್ ಮಾಡಿಸ್ಬೇಕು ಅಂತಲ್ಲ. ದಯವಿಟ್ಟು ಅದು ಸಹಾಯ ನಾವು ಮಾಡ್ಬೇಕು, ಸಾರ್ವಜನಿಕರಿಗೆ ಮಾಡ್ಬೇಕು. ಆ ವಿಚಾರದಲ್ಲಿ ಸರ್ಕಾರ ಸವಲತ್ತುಗಳು, ಯಾಕಂದ್ರೆ ನೀವು ಹೇಳ್ದಂಗೆ ಬಸ್ ನಂಬರ್ ನೋಡಿದ್ರು ಇಲ್ವೋ ಗೊತ್ತಿಲ್ಲ, ಕೆಲವು ಐದು ಹೊಸ ಬಸ್ಗಳು ಐದು ಹೊಸ ಬಸ್ಗಳು ಅದು ಇದು ಯಾವುದು ಅಶ್ವಮೇಧ, ಐದು ಹೊಸ ಬಸ್ಗಳು ಲಾಸ್ಟ್ ಇಯರ್ ಮಾಡಿದಾಗ ಕೆ ಟ್ವೆಲ್ ನಂಬರ್ ಕೊಟ್ರು. ಇಲ್ಲಿ ಗಂಟ ನಮ್ಮ ಜಿಲ್ಲೆ ವ್ಯಾಪ್ತದಲ್ಲಿ ಕೆ ಟ್ವೆಲ್ವ್ ಎಫ್ ಸೀರೀಸ್ ಇರ್ಲೇ ಇರ್ಲಿಲ್ಲ. ಆ ವಿಚಾರದಲ್ಲಿ ಅದಕ್ಕೋಸ್ಕರ ನಮ್ಗೆ ಕೆ ಟ್ವೆಲ್ವ್ ಎಷ್ಟು ಹುಚ್ಚಿದೆ ಅಂತ ನಮಗೆ ಗೊತ್ತು, ನಿಮಗೆ ಗೊತ್ತು. ಆ ವಿಚಾರದಲ್ಲಿ ಆ ಕೆ ಟ್ವೆಲ್ವ್ ಬರಂತ ಎಲ್ಲಾ ಬಸ್ಗಳು ಕೆ ಟ್ವೆಲ್ವ್ ರಿಜಿಸ್ಟ್ರೇಷನ್ ಮಾಡ್ಬೇಕು ಅಂತ ನಮ್ಮ ಇಲಾಖೆಯ ಅಧಿಕಾರಿಗಳು ಅವತ್ತಿನ ಸಂದರ್ಭದಲ್ಲಿ ಡಿ ಸಿ ಅವರು ಇದ್ರು, ಪ್ಲಸ್ ನಮ್ಮ ಯಾರು ಮೆಹಬೂಬಾ ಮೆಹಬೂಬ್ ಇದ್ರು, ಪ್ಲಸ್ ನಮ್ಮ ಇವರಿಗೆ ಇವರೇ ಹುಳ ಬಿಟ್ರು ನನಗೆ, ಸರ್ ಇದನ್ನ ಟ್ರೈ.
ನಾನೇ ನಿಮ್ಗೆ ಅದನ್ನ ಮಾಡ್ಲೇಬೇಕು ಅಂತ ಹೇಳಿದ್ದು. ಟ್ವೆಲ್ ಮಾಡ್ಲೇಬೇಕು ಸರ್ ಅದು.
ನಮ್ಮೂರಿನ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಬೆಂಗಳೂರಿಗೆ ಹೋದಾಗ ಕೆ ಟ್ವೆಲ್ ಗಾಡಿಗಳು ನೋಡ್ರೆ ನಮಗೂ ಖುಷಿ ಅಲ್ವಾ? ಆ ವಿಚಾರದಲ್ಲಿ
ಅದು ಮಾಡಕ್ ಹೋಗ್ತಿರ್ಲಿಲ್ಲ ಸಾಹೇಬ್ರೆ, ಕಮಿಷನರ್ಗೆ ಹೇಳಿ ಮಾಡಿಸ್ಕೊಟ್ರು ನಮ್ಗೆ, ಮಾತಾಡ್ಸ್ಕೊಟ್ರು ಸಾಹೇಬ್.
ಅದೇ ಕಮಿಷನರ್ ಬೈದು ಗೀದು ಗಲಾಟೆ ಮಾಡಿ ಅದಾಗ್ಲೇಬೇಕು ಅಂತ, ಅದಕ್ಕೆ ಇನ್ನೂ ಬರಂತ ಬಸ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕೆ ಟ್ವೆಲ್ವ್ ಮಾಡ್ಲಿ ಅಂತ ಹೇಳ್ತಾ.
ಕೆ ಟ್ವೆಲ್.
ಈ ಸಂದರ್ಭ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಂದ್ರಿರ ಮೋಹನ್ದಾಸ್, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಶೇಖರ್ ಸೇರಿದಂತೆ ಮತ್ತಿತರರು ಇದ್ದರು.